ಅದೇ ಸರ್ ಈಗ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಇಡ್ತಾ ಇದ್ದೀನಿ ಮತ್ತೆ ಸೊ ಅನೌನ್ಸ್ಮೆಂಟ್ ಆಗಬೇಕಾಗಿತ್ತು ಇನ್ನೇನು ಮೂವತ್ತು ವರ್ಷಕ್ಕೆ ಒಂದು ವರ್ಷ ಹಿಂದೆ ಇದ್ದೀನಿ ಸತತವಾಗಿ ಹಾಗೆ ನಡ್ಕೊಂಡು ಬರ್ತದೆ ಹಾಗೆ ಇರುತ್ತೆ ಅನೌನ್ಸ್ಮೆಂಟ್ಸ್ ಅಂತ ಸಿನಿಮಾ ಅನೌನ್ಸ್ಮೆಂಟ್ಸ್ಗಳು ನಡೆಯುತ್ತೆ ಸರ್ ಇದಿದ್ದೇ ಇರುತ್ತೆ ನಮ್ಮ ಆಸೆಗಳು ಬೇರೆ ಇರ್ತವೆ ಇದೇ ಥರ ಆಗಬೇಕು ರಿಲೀಸ್ ಇದೇ ಥರ ಆಗಬೇಕು ವರ್ಷಕ್ಕೆ ಎರಡು ಮಾಡಬೇಕು ಮೂರು ಮಾಡಬೇಕು ಅಂತ ಆ ಒಂದು ಹೋರಾಟದಲ್ಲೇ ಹೊರಡ್ತೀವಿ ಕಾಲಾಂತರಗಳಿಂದ ಕಾರಣಾಂತರಗಳಿಂದ ಸಿನಿಮಾನ ನಾನು ಒಬ್ಬನೇ ಅಲ್ಲ ಅಂತ ಒಬ್ಬ ಇರ್ತಾರೆ ಅಂತ ಒಬ್ಬ ಇರ್ತಾರೆ ಇರ್ತಾರೆ ಲೊಕೇಶನ್ಸ್ ಇರ್ತವೆ ಇದರಿಂದ ಸ್ವಲ್ಪ ಡಿಲೇಗಳಾಗಿ ಬರ್ತವೆ ಹೊರತು ನಮ್ಮ ಸಿನಿಮಾ ನಾವು ಬಿಡ್ಬಾರ್ದನೋ ಅಹಮಿಂದಲ್ಲ ಸೊ ಇದು ಒಂದು ಇನ್ಸಿಡೆಂಟ್ ನಡೆದ ಮೇಲೆ ಯಾವುದೇ ಅನೌನ್ಸ್ಮೆಂಟ್ ಮಾಡೋಕ್ಕೆ ಅಥವಾ ಮುಂಚಿತವಾಗಿ ಹೇಳೋದಕ್ಕೆ ಸ್ವಲ್ಪ ಭಯ ಆಗುತ್ತೆ ಯಾಕಂದರೆ ಇತ್ತೀಚೆಗೆ ಆನ್ಲೈನಲ್ಲಿ ನೋಡ್ತಾ ಇದ್ದರೆ ನನ್ನನ್ನು ಸಿನಿಮಾಕ್ಕಿನ ಕ್ರಿಕೆಟರ್ ಥರ ಟ್ರೀಟ್ ಮಾಡ್ತಾ ಇದ್ದಾರೆ ಎಲ್ಲರೂ ಸೊ ಅಲ್ಲದೂ ಹೇಳೋಕ್ಕೆ ಭಯ ಆಗ್ತಾ ಇದೆ ನನಗೆ ಸೊ ಅನೌನ್ಸ್ಮೆಂಟ್ಸ್ ಇದೆ ಸರ್ ಈ ಒಂದು ಇಂದ ಅಂದರೆ ಸತತವಾಗಿ ಇಷ್ಟು ವರ್ಷದಲ್ಲಿ ಒಂದೇ ಸಿನಿಮಾ ಮಾಡ್ಕೊಂಡ್ಬಂದ ನಾನು ಅಟ್ ಅ ಟೈಮ್ ಬಟ್ ಐ ಥಿಂಕ್ ಐ ವಿಲ್ ಬ್ರೇಕ್ ದಟ್ ರೂಲ್ ದಟ್ ಒನ್ ಥಿಂಗ್ ಐ ವಿಲ್ ಟೆಲ್ ಟೆಲ್ಯೂ ದಟ್ ಐ ವಿಲ್ ಬ್ರೇಕ್ ದಟ್ ರೂಲ್ ದಟ್ ಐ ವಿಲ್ ನಾಟ್ ಬಿ ಡೂಯಿಂಗ್ ಒನ್ ಸಿನ್ಮಾ ಅಟ್ ಅ ಟೈಮ್ ಐ ಮೈಟ್ ಬಿ ಡೂಯಿಂಗ್ ಟೂ ಆರ್ ತ್ರೀ ಅಟ್ ಅ ಟೈಮ್ ಡಿಪೆಂಡಿಂಗ್ ಆನ್ ದೇರ್ ಸ್ಕೆಡ್ಯೂಲ್ಸ್ ಅವಾಗೇನಾಗುತ್ತೆ ಅಟ್ಲೀಸ್ಟ್ ಮಾರ್ಕೆಟಲ್ಲಿ ನಾವು ಸಿನಿಮಾಗಳು ಬರ್ತಾ ಇರ್ಬೋದು ಅನ್ನೋ ಒಂದು ಖುಷಿನೂ ಇರುತ್ತೆ ಈ ಥರ ಮನೇಲಿ ಕುತ್ಕೊಂಡು ಸುಮ್ಮನೆ ಕಾಲ ಕಳೆಯೋದು ಒಂದು ತಪ್ಪುತ್ತೆ